ಶ್ರೀ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. Harikathamrutasara ಗುರುಗಳ ಕರುಣದಿಂದಾಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಮುಂದಿನ ಪದ್ಯದಿಂದ ಇಂದ್ರದೇವರನ್ನ ಪ್ರಾರಂಭ ಮಾಡಿಕೊಂಡು ಸಮಸ್ತ ಭಗವದ್ಭಕ್ತರಿಗೂ ಕೂಡ ನಮಸ್ಕಾರವನ್ನು ಮಾಡ್ತಾ ಇದ್ದಾರೆ. ಪೃಥ್ವೀಮಂಡಲ ಮಧ್ಯಸ್ಥಾಃ ಪೂರ್ಣಬೋಧ ಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೆ ಗುರುನ್ಮಮ ಅಂತ ತಿಳಿಸಿದ ಹಾಗೆ ಅದರ ಭಾವವನ್ನ ಈ ಪದ್ಯದಲ್ಲಿ ಅನುವಾದವನ್ನು ಮಾಡ್ತಾ ಇದ್ದಾರೆ ದಾಸರಾಯರು. ಪಾಕಶಾಸನ ಮುಖ್ಯ ಸಕಲ ದಿವೌಕಸರಿಗಭಿನಮಿಪೇ ಋಷಿಗಳಿಗೆ ಏಕಚಿತ್ತದಿ ಪಿತೃಗಳಿಗೆ ಗಂಧರ್ವ ಕ್ಷಿತಿಪರಿಗೆ ಆ ಕಮಲ ನಾಭಾದಿಯತಿಗಳ ನೀಕ ಕಾನಮಿಸುವೆನು ಬಿಡದೆ ರಮಾ ಕಳತ್ರನ ದಾಸವರ್ಗಕ್ಕೆ ನಮಿಪೆ ನನವರತ ರಮಾ ಕಳತ್ರನ ದಾಸವರ್ಗಕ್ಕೆ ನಮಿಪೆ ನನವರತ. ಪಾಕಶಾಸನ ಮುಖ್ಯ ಸಕಲ ದಿವೌಕಸರಿಗೆ ಅಭಿನಮಿಪೆ. ಇಂದ್ರದೇವರಿಗೆ ಪಾಕಶಾಸನ ಅಂತ ಕರೀತಾ ಇದ್ದಾರೆ. ಯಾಕೆ ಪಾಕಶಾಸನ ಅಂತ ಹೆಸರು? ಪಾಕ ಅನ್ನುವಂತಹ ದೈತ್ಯನನ್ನ ಶಾಸನ ಮಾಡಿದವರು, ಅಂದ್ರೆ ಸಂಹಾರ ಮಾಡಿದ್ದರಿಂದ ಇಂದ್ರದೇವರಿಗೆ ಪಾಕಶಾಸನ ಅಂತ ಹೆಸರಾಯಿತು. ಬಿಡೌಜ ಪಾಕಶಾಸನ ಅಂತ ಇದೆ ಕೋಶದಲ್ಲಿ. ಪಾಕಶಾಸನ ಮುಖ್ಯ ಸಕಲ ದಿವೌಕಸರಿಗೆ ಅಂದ್ರೆ ಇಂದ್ರದೇವರೇ ಮೊದಲಾಗಿರ್ತಕ್ಕಂತಹ ಸಮಸ್ತ ದಿವೌಕಸರು ಅಂದ್ರೆ ದೇವತೆಗಳು, ಅವರಿಗೆ ಅಭಿನಮಿಪೆ ನಾನು ಚೆನ್ನಾಗಿ ನಮಸ್ಕಾರವನ್ನು ಮಾಡ್ತಾ ಇದ್ದೇನೆ. ತತ್ವಾಭಿಮಾನಿಗಳಾದಂತಹ ಸಮಸ್ತ ದೇವತೆಗಳಿಗೆ ನಾನು ನಮಸ್ಕಾರವನ್ನ ಮಾಡ್ತಾ ಇದ್ದೇನೆ. ಮತ್ತೆ ಋಷಿಗಳಿಗೆ ಏಕಚಿತ್ತದಿ, ಪಿತೃಗಳಿಗೆ ಈ ಏಕಚಿತ್ತದಿ ಅಂತ ಏನ್ ಶಬ್ದ ಇದೆ ಅದು ಎಲ್ಲಾ ಕಡೆಗೂ ಹಚ್ಕೊಳ್ಬಹುದು, ಅದು ಮಧ್ಯದಲ್ಲಿದೆ. ಆ ಏಕಚಿತ್ತದಿ ಅನ್ನೋ ಶಬ್ದ ಮಧ್ಯದಲ್ಲಿರೋದ್ರಿಂದ ಅದು ದೆಹಲಿ ದೀಪ ನ್ಯಾಯ ಅಂತ ಒಂದು ನ್ಯಾಯ ಇದೆ ಶಾಸ್ತ್ರದಲ್ಲಿ. ಒಂದು ದೀಪವನ್ನ ನಾವು ಹೊಸ್ತಲ ಮೇಲೆ ಹಚ್ಚಿಟ್ಬಿಟ್ರೆ ಅದು ಆಚೆ ಮನೆಗೂ ಬೆಳಕು ಕೊಡುತ್ತೆ, ಈ ಕಡೆಗೂ ಬೆಳಕು ಕೊಡುತ್ತೆ. ಹೇಗೋ ಹಾಗೆ ಈ ಏಕಚಿತ್ತದಿ ಎನ್ನುವಂತಹ ಶಬ್ದ ಏನಿದೆ ಅದು ಪಾಕಶಾಸನ ಮುಖ್ಯ ಸಕಲ ದಿವೌಕಸರಿಗೆ ನಮಸ್ಕಾರ ಮಾಡಬೇಕಾದರೂ ಕೂಡ ಏಕಚಿತ್ತದಿಂದಲೇ ಮಾಡೋದು. ಹೇಗೆ ಮಾಡಬೇಕು? ಒಂದೇ ಚಿತ್ತದಿಂದ, ಅಂದ್ರೆ ಅಚಂಚಲವಾಗಿರ್ತಕ್ಕಂತಹ ಬುದ್ಧಿಯಿಂದ ನಮಸ್ಕಾರವನ್ನು ಮಾಡಬೇಕು. ದೇವತೆಗಳಿಗೂ ಏಕಚಿತ್ತದಿಂದ ಮಾಡಬೇಕು, ಋಷಿಗಳಿಗೆ ಏಕಚಿತ್ತದಿ, ಋಷಿಗಳಿಗೂ ಕೂಡ ಏಕಚಿತ್ತದಿಂದ, ಅಂದ್ರೆ ಯಾವುದೇ ರೀತಿಯಾದಂತಹ ಚಾಂಚಲ್ಯ ಇಲ್ಲದೇನೆ ನಮಸ್ಕಾರವನ್ನು ಮಾಡಬೇಕು. ಋಷಿಗಳಿಗೆ ಅಂತಂದ ಅಂದಾಗ ಕರ್ಮಜ ದೇವತೆಗಳು ಬರ್ತಾರೆ. ಕರ್ಮಜ ದೇವತೆಗಳಿಂದ ಆರಂಭ ಮಾಡಿಕೊಂಡು ಪುಷ್ಕರ ಕಡೆಯ ತನಕ, ಪುಷ್ಕರನ ತನಕ ಯಾರ್ಯಾರು ಬರ್ತಾರೆ ಅವರೆಲ್ಲರಿಗೂ ಕೂಡ ನಮಸ್ಕಾರವನ್ನು ಮಾಡ್ತಾ ಇದ್ದಾರೆ. ಅವರೆಲ್ಲ ಅಮುಖ್ಯ ತತ್ವಾಭಿಮಾನಿ ದೇವತೆಗಳಾಗ್ತಾರೆ. ಅವರೆಲ್ಲರಿಗೂ ಕೂಡ ನಮಸ್ಕಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ಪಿತೃಗಳಿಗೆ, ಆಜಾನಜ ದೇವತೆಗಳಲ್ಲಿ ಸೇರಿರ್ತಕ್ಕಂತಹ ಪಿತೃಗಳೇನಿದ್ದಾರೆ ಅವರು, ಅಂದ್ರೆ ಪುಷ್ಕರ ಆದ ಮೇಲೆ ದೇವಗಂಧರ್ವರ ಪರ್ಯಂತ ಯಾರ್ಯಾರಿದ್ದಾರೆ ಎಲ್ಲರೂ ಕೂಡ ಅವರೆಲ್ಲ ಆಜಾನಜರೆಲ್ಲ ಗ್ರಾಹ್ಯರಾಗ್ತಾರೆ. ಅಂತಹ ಪಿತೃಗಳಿಗೆ ನಮಸ್ಕಾರವನ್ನು ಮಾಡ್ತಾ ಇದ್ದಾರೆ. ಆಜಾನಜರ ಸಮೇತವಾಗಿ ಪಿತೃದೇವತೆಗಳನ್ನ ಸ್ವೀಕಾರ ಮಾಡಬೇಕು. ಪಿತೃದೇವತೆಗಳಿಗೆ ನಮಸ್ಕಾರವನ್ನು ಮಾಡೋದು. ಇಷ್ಟಿಟ್ಕೊಂಡ್ಬಿಟ್ರೆ ಇಲ್ಲಿ ತನಕನೇ 33 ಕೋಟಿ ಜನ ದೇವತೆಗಳು ಬಂದು ಬಿಡ್ತಾರೆ. 33 ಕೋಟಿ ದೇವತೆಗಳಿಗೆ ನಮಸ್ಕಾರ ಮಾಡಿದಂತಹದ್ದಾಯಿತು. ಗಂಧರ್ವ ಕ್ಷಿತಿಪರಿಗೆ ಅಂತ, ಏಕಚಿತ್ತದಿ ಪಿತೃಗಳಿಗೆ ಗಂಧರ್ವ ಕ್ಷಿತಿಪರಿಗೆ, ಗಂಧರ್ವ ಕ್ಷಿತಿಪರು ಮನುಷ್ಯ ಗಂಧರ್ವರು, ದೇವಗಂಧರ್ವರಾಯಿತು. ಇನ್ನು ಗಂಧರ್ವರು ಅಂತಂದ್ರೆ ಮನುಷ್ಯ ಗಂಧರ್ವರು ಮತ್ತೆ ಮನುಷ್ಯ ಚಕ್ರವರ್ತಿಗಳು, ಇವರಿಬ್ಬರನ್ನ ಇಟ್ಕೊಳ್ಬೇಕು. ಅದಕ್ಕೆ ಆಚಾರ್ಯರು ಮೊದಲೇ ಹೇಳ್ಬಿಟ್ಟಿದ್ದಾರೆ, ದೇವರ್ಷಿ ಪಿತೃಪ ನರಾಹ ಮುಕ್ತಿಯೋಗ್ಯಾಹ ಅಂತ. ದೇವತೆಗಳು, ಋಷಿಗಳು, ಪಿತೃಗಳು, ಪ ಅಂತಂದ್ರೆ ರಾಜರು ಮತ್ತೆ ನರರು, ಮನುಷ್ಯೋತ್ತಮರು ಏನಿದ್ದಾರೆ ಇವರೆಲ್ಲ ಐದು ಗಣ, ಐದು ಗುಂಪು ಏನಿದೆ ಇವರೆಲ್ಲರೂ ಮುಕ್ತಿಗೆ ಯೋಗ್ಯರಾಗಿರ್ತಕ್ಕಂತಹದ್ದು ಈ ಗುಂಪು. ಆ ಗುಂಪಿಗೆ ನಮಸ್ಕಾರವನ್ನು ಅದೇ ಕ್ರಮದಲ್ಲೇ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ದೇವ ಋಷಿ ಪಿತೃಪ ನರ, ದೇವತೆಗಳಿಗೆ, ಋಷಿಗಳಿಗೆ, ಕ್ಷಿತಿಪರಿ ಪಿತೃಗಳಿಗೆ, ಗಂಧರ್ವ ಕ್ಷಿತಿಪರಿಗೆ ಅಂತ ಆ ಗುಂಪಿಗೆ ನಮಸ್ಕಾರವನ್ನು ಮಾಡೋದು. ಐದು ಗುಂಪಿಗೂ ನಮಸ್ಕಾರವನ್ನ ಮಾಡಿದ ಹಾಗಾಯ್ತು. ಗಂಧರ್ವ ಕ್ಷಿತಿಪರಿಗೆ ಆ ಕಮಲನಾಭಾದಿಯತಿಗಳ ನೀಕಕೆ ಆ ನಮಿಸುವೆನು. ಆ ಕಮಲನಾಭಾದಿ ಯತಿಗಳ, ಪದ್ಮನಾಭಾದಿ ಸಮಸ್ತ ಯತಿಗಳ ಪರಂಪರೆ, ಪದ್ಮನಾಭ ತೀರ್ಥರು, ಅಕ್ಷೋಭ್ಯ ತೀರ್ಥರು, ಮಾಧವ ತೀರ್ಥರು ಎಲ್ಲರೂ ಕೂಡ, ವ್ಯಾಸರಾಯರು, ವಾದಿರಾಜರು, ಪ್ರತಿಯೊಬ್ಬರೂ ಕೂಡ ಅಲ್ಲಿ ಗ್ರಾಹ್ಯರಾಗ್ತಾರೆ.
ಆಯ್ತಾ? ಯತಿಗಳ ನೀಕಕೆ, ನೀಕ ಅಂದ್ರೆ ಸಮೂಹ ಅಂತ ಅರ್ಥ, ನೀಕ ಅಂದ್ರೆ ಸಮೂಹ ಅಂತ ಅರ್ಥ. ಆ ಸಮೂಹಕ್ಕೆ ನಮಸ್ಕಾರವನ್ನು ಮಾಡ್ತಾ ಇದ್ದೇನೆ, ಸಮಸ್ತ ಯತಿಗಳ ಸಮೂಹಕ್ಕೂ ನಮಸ್ಕಾರವನ್ನು ಮಾಡ್ತಾ ಇದ್ದೇನೆ. ಬಿಡದೆ ರಮಾಕಳತ್ರನ ದಾಸವರ್ಗಕ್ಕೆ ನಮಿಪೆ ನನವರತ. ಬಿಡದೆ ಅಂತಾರೆ. ಏನನ್ ಬಿಡದೆ? ನಾನು ವಿಸ್ಮರಣೆಯನ್ನ ಹೊಂದಿಲ್ಲ, ವಿಸ್ಮರಣೆಯಿಂದ ಅಲ್ಲ, ಅಂದ್ರೆ ವಿಸ್ಮರಣೆಯನ್ನ ಹೊಂದದೆ ಎಲ್ಲರನ್ನೂ ಸ್ಮರಣೆ ಮಾಡ್ತಾ ಇದ್ದೇನೆ ಅಂತ ಅರ್ಥ. ಬಿಡದೆ ರಮಾಕಳತ್ರನ ದಾಸವರ್ಗಕ್ಕೆ ನಮಿಪೆ ನನ್ನ ವರತ. ರಮಾಕಳತ್ರನ ಭಗವಂತನ ನಾರಾಯಣನ, ಕಳತ್ರ ಅಂದ್ರೆ ಗಂಡ ಅಂತ ಅರ್ಥ. ರಮಾದೇವಿಯ ಪತಿಯಾಗಿರ್ತಕ್ಕಂತಹ ನಾರಾಯಣನ ದಾಸವರ್ಗ ಏನಿದೆ, ಸಮಸ್ತ ದಾಸ ಪರಂಪರೆಯನ್ನು ಇಟ್ಕೊಳ್ಬಹುದು, ಇಟ್ಕೊಳ್ಬೇಕು. ಪುರಂದರದಾಸರು, ವಿಜಯದಾಸರು, ಗೋಪಾಲದಾಸರು ಇವೇ ಮೊದಲಾಗಿರ್ತಕ್ಕಂತಹ ಸಮಸ್ತ ದಾಸ ಪರಂಪರೆ ಏನಿದೆ, ಆ ಎಲ್ಲ ದಾಸ ಪರಂಪರೆಗೂ ಕೂಡ ಅನವರತ ನಮಿಪೆನು, ನಿರಂತರವಾಗಿ ಮಾಡ್ತಾ ಇದ್ದೆ. ಒಂದಿನದ್ದು ಎರಡು ದಿನದ ಕೆಲಸ ಅಲ್ಲ ಇದು, ಇಡೀ ಜೀವನ ಪರ್ಯಂತ ಮಾಡಬೇಕಾಗಿರ್ತಕ್ಕಂತಹ ಕೆಲಸ ಇದು. ಅದಕ್ಕೆ ದಾಸರಾಯರು ನಮಗೆ ಅದನ್ನು ಹೇಳ್ಕೊಡ್ತಾ ಇದ್ದಾರೆ. ಅನವರತ ನನಿವಿಪೆನು, ನಿತ್ಯದಲ್ಲೂ ಮಾಡಬೇಕಿದನ್ನು, ನಿತ್ಯದಲ್ಲೂ ಇವರೆಲ್ಲರ ಸ್ಮರಣೆಯನ್ನ ಮಾಡಿ ಒಂದು ಬಾರಿ ಪ್ರಾತಃ ಕಾಲದಲ್ಲೇ ಈ ಕೆಲಸವನ್ನ ಮಾಡಿಬಿಡ್ಬೇಕು. ಪ್ರಾತಃ ಕಾಲದಲ್ಲಿ ಇವರನ್ನು ಇಷ್ಟು ಜನನ್ನೂ ಸ್ಮರಣೆ ಮಾಡಿದ್ರೆ ವಿಶೇಷವಾಗಿರ್ತಕ್ಕಂತಹ ಫಲ, ಭಗವಂತನ ಅನುಗ್ರಹ ನಮಗೆ ಆಗತ್ತೆ. ಇವರೆಲ್ಲರ ಅಂತರ್ಯಾಮಿಯಾಗಿ ಪರಮಾತ್ಮ ವಿಶೇಷವಾಗಿ ಇದ್ದಾನೆ ಅಂತ ಚಿಂತನೆಯನ್ನ ಮಾಡಿ ನಿಮಗೂ ಕೂಡ ಅಂತರ್ಯಾಮಿ ಆಗಿರ್ತಕ್ಕಂತಹ ಪರಮಾತ್ಮನಿಗೂ ಈ ನಮಸ್ಕಾರ ಹೋಗಿ ಅದು ತಲುಪತ್ತೆ. ರಮಾಕಳತ್ರನ ದಾಸವರ್ಗಕ್ಕೆ ನಮಿಪೆನು ಅನವರತ ಅಂತ ಹೀಗೆ ಎಲ್ಲ ಇಡೀ ಈ ಮಹೀಮಂಡಲದೊಳೆಯ ಶ್ರೀಮದಾಚಾರ್ಯರ ಮತಾನುಗರ ಆ ಮಹಾವೈಷ್ಣವರ ವಿಷ್ಣು ಪದಾಬ್ಜ ಮಧುಕರರ ಸ್ತೋಮಕ ನಮಿಸುವೆನು, ಅವರವರ ನಾಮಗಳ ಪೇಳರಳವೆ ಬಹುವಿಧ ಯಾಮ ಯಾಮಂಗಳಲ್ಲಿ ಬೋಧಿಸಲನೆಗೆ ಸನ್ಮತಿಯ ಅಂತ ಮುಂದೆ ಕಕ್ಷಾತಾರತಮ್ಯ ಸಂಧಿಯಲ್ಲಿ ಈ ಮಾತನ್ನು ಹೇಳ್ತಾರೆ. ಅದರಂತೆ ಇಡೀ ಭೂಮಂಡಲದಲ್ಲಿರ್ತಕ್ಕಂತಹ ಎಲ್ಲರಿಗೂ ಕೂಡ ನಮಸ್ಕಾರ ಮಾಡಿದ ಹಾಗೆ ಆಯಿತು. ಇದು ವಿಶೇಷವಾಗಿರ್ತಕ್ಕಂತಹ ಪದ್ಯ ಇದು. ಕೃಷ್ಣಾರ್ಪಣಮಸ್ತು.